Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತ ನಮ್ಮನ್ನ ಕಾಯುವ ದೇವರು, ವಾಗ್ದಾನದಲ್ಲಿ ನಂಬಿಗಸ್ತನಾದ ದೇವರು ಕಾದು ನಡೆಸಲಿಕ್ಕೆ ಶಕ್ತನಾಗಿದ್ದಾರೆ. ಕಳೆದ ತಿಂಗಳೆಲ್ಲ ಕಾಪಾಡಿ ಈ ಕೊನೆಯ ಎರಡನೇ ತಿಂಗಳಿನಲ್ಲಿ ನಮ್ಮನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಆ ಎರಡನೇ ತಿಂಗಳು ದೇವರು ನಮಗೆ ಆಶೀರ್ವಾದವಾಗಿ ಕೊಟ್ಟಿದ್ದಾರೆ. ಆತನು ಕಾಯುವ ದೇವರಾಗಿದ್ದಾರೆ. ನನ್ನ ಚಿಕ್ಕ ವಯಸ್ಸಿನಲ್ಲಿ ನನಗೆ ತುಂಬಾ ಇಷ್ಟವಾದಂತಹ ಹಾಡು ಕಾಯುವ ನಿನ್ನ ಇಮ್ಮಾನುವೇಲ. ಸಂಡೇ ಸ್ಕೂಲ್ನಲ್ಲಿ ಹಾಡ್ತಾ ಇದ್ವಿ. ಅದನ್ನು ಯಾವಾಗ್ಲೂ ಬಾಯ್ಪಾಠ ಮಾಡಿ ನಾವು ಅರಿಕೆ ಮಾಡಿ ಹಾಡ್ತಾ ಇದ್ವಿ. ಆ ಹಾಡು ಈ ರೀತಿಯಾಗಿ ಹೇಳ್ತದೆ: ಕಾಯುವ ನಿನ್ನ ಎಂದೆಂದು ಕೈ ಬಿಡದೆ, ಇದುವರೆಗೂ ಕಾಯ್ದ ಇಮ್ಮಾನುವೇಲ ಎಂದೆಂದು ಕಾಯುವನು, ಇದುವರೆಗೂ ಕಾಯ್ದ ಇಮ್ಮಾನುವೇಲ ಎಂದೆಂದು ಕಾಯುವನು, ಕಾಯುವ ನಿನ್ನ ಎಂದೆಂದು ಕೈ ಬಿಡದೆ. ಹೌದಿರಿ, ಎಂತ ಸಂದರ್ಭ ಬಂದ್ರೂ ಯಾವುದೇ ಗಳಿಗೆಯಲ್ಲೂ ಕೂಡ ನಮ್ಮನ್ನ ಕಾಯುವ ಕರ್ತನಿರುವಾಗ ಯಾವುದರ ಕುರಿತಾಗಿ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಫಿಲಿಪ್ಪಿಯ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರು ಏಳು ವಾಕ್ಯಗಳು ಈ ರೀತಿಯಾಗಿ ಹೇಳ್ತದೆ: ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನ ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನ ಯೋಚನೆಗಳನ್ನ ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ನಮ್ಮ ಯೋಚನೆಗಳನ್ನ, ನಮ್ಮ ಬಯಕೆಗಳನ್ನ, ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಕ್ರಿಸ್ತನಿಗೆ ನಾವು ಒಪ್ಪಿಸಿಕೊಳ್ಬೇಕಂತೆ, ಅವರ ಬಳಿಯಲ್ಲಿ ನಾವು ಹೇಳಬೇಕಂತೆ, ವಿಜ್ಞಾಪನೆಗಳನ್ನ ಸಲ್ಲಿಸಬೇಕಂತೆ, ಯಾವಾಗ ಏನ್ ಬೇಕು ಎಂಬುದಾಗಿ ಅವರಿಗೆ ತಿಳಿಸ್ಬೇಕಂತೆ. ನಾವು ಯಾರ ಹತ್ರ ತಿಳಿಸ್ತಾ ಇದ್ದೇವೆ? ಯಾರಾದ್ರೂ ಬಡ್ಡಿಗೆ ಸಾಲ ಕೊಡ್ತಾರಾ? ನಮ್ಮ ಕಷ್ಟಕ್ಕೆ ಸರಿಯಾಗಿ ಸ್ಪಂದಿಸ್ತಾರಾ? ಅಲ್ಲಿ ನಡೀತದ, ಇಲ್ಲಿ ನಡೀತದ, ಅವ್ರ ಹತ್ರ ಹೋದ್ರೆ ಆಗುತ್ತೆ, ಇವ್ರ ಹತ್ರ ಹೋಗುತ್ತೆ ಆಗುತ್ತೆ, ಇದೇ ನಮ್ಮ ಯೋಚನೆ, ಇದೇ ನಮ್ಮ ಚಿಂತೆ. ಆದ್ರೆ ಕರ್ತನ ಹೇಳ್ತಾ ಇದ್ದಾರೆ, ಯಾವ ಸಂಬಂಧವಾಗಿ ಚಿಂತೆ ಮಾಡಬೇಡ್ರಿ, ನಾನ್ ನಿಮಗೋಸ್ಕರವಾಗಿ ಚಿಂತಿಸ್ತೇನಲ್ವಾ, ನನ್ನ ಬಳಿಲಿ ಹೇಳ್ರಿ, ನಾನು ಎಲ್ಲವನ್ನ ನಿಮಗೋಸ್ಕರವಾಗಿ ಮಾಡ್ತೇನೆ ಎಂಬುದಾಗಿ ಕರ್ತನ ಹೇಳ್ತಾ ಇದ್ದಾರಲ್ವಾ. ಕಾಯುವ ಕರ್ತ ನಮಗಿರ್ಬೇಕಾದ್ರೆ ನಮ್ಮ ಹೃದಯಗಳನ್ನ ಕಾಪಾಡುವ ಕರ್ತನು, ನಮ್ಮ ಹೃದಯವನ್ನ ಕಾಯುವ ಕರ್ತನ ಹೇಳ್ತಾ ಇದ್ದಾರೆ, ನಿಮ್ಮ ಎಲ್ಲ ಭಾರವನ್ನ ನನಗೆ ತಿಳಿಯಪಡಿಸ್ರಿ, ನಾನ್ ನಿಮ್ಮನ್ನ ನಡೆಸ್ತೇನೆ, ನಿಮಗೆ ಬೇಕಾದದನ್ನು ನಾನ್ ಮಾಡ್ತೇನೆ. ಕರ್ತನ ಹೇಳಿದ ಈ ಮಾತಿಗೆ ಅನುಸಾರವಾಗಿ ಆತನ ಬಳಿಯಲ್ಲಿ ಒಪ್ಪಿಸ್ಕೊಡ್ರಿ, ಇವಾಗ್ಲೇ ಹೇಳ್ರಿ, ನಿಮಗೆ ಬೇಕಾಗಿರೋದು ಎಲ್ಲವನ್ನ ಅವರ ಬಳಿಯಲ್ಲಿ ತಿಳಿಸ್ರಿ, ಆತನ ಎಲ್ಲವನ್ನ ಸಂಧಿಸಿ ನಿಮ್ಮ ಹೃದಯಗಳನ್ನ ಕಾದು ನಿಮಗೆ ಭಯವು ದುಗುಡವು ಆಗದ ಹಾಗೆ ತಕ್ಕ ಸಮಯದಲ್ಲಿ ಎಲ್ಲವನ್ನ ಮಾಡಿ ಮುಗಿಸುವ ಕರ್ತನು ನಿಮ್ಮ ಜೊತೆಲಿದ್ದು ನಡೆಸ್ತಾರೆ. God bless you. ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.